Good morning friends. ನಮ್ಮ ಬದುಕು ಆರಾಮಾಗಿರ್ಬೇಕಂದ್ರೆ ಅಥವಾ ಸಂತೋಷವಾಗಿ ಇರಬೇಕಂದ್ರೆ ಈಗಿನ ದುನಿಯಾದಲ್ಲಿ ಇಂಗ್ಲೀಷು ಬೇಕೇ ಬೇಕು. ಅಂದರೆ ನಮಗೆ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ಗೊತ್ತಿರಲೇಬೇಕು ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word 3615 brisk, BRISK, brisk ಅಂದರೆ ಚಪಲ ಅಥವಾ ಚಟುವಟಿಕೆ ಅಂತ ಆಗುತ್ತೆ. 3616 ಲೈವ್ಲಿ ಅಂದರೆ ಚಪಲ ಅಥವಾ ಚಟುವಟಿಕೆ ಅಂತ ಆಗುತ್ತೆ. Spelling LIVELY, LIVELY ಅಂದರೆ ಲೈವ್ಲಿ ಅನ್ಬೇಕು. ಆಮೇಲೆ 3617 broad, BROAD, broad ಅನ್ಬೇಕು. ಬ್ರಾಡ್ ಅಂದರೆ ಅಗಲವಾದ ಅಥವಾ ವಿಶಾಲವಾದ ಅಂತ ಆಗುತ್ತೆ. 3618 wide, WIDE, wide ಅಂದರೆ ಅಗಲವಾದ ಅಥವಾ ವಿಶಾಲವಾದ ಅಂತ ಆಗುತ್ತೆ, ಹೇಳೋಕ್ಕಾಗುತ್ತೆ. 3619 cruel, CRUEL, cruel ಅನ್ಬೇಕು. ಕ್ರೂಯಲ್ ಅಂದರೆ ಕ್ರೂರ ಅಥವಾ ನಿರ್ದಯಿ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಕನ್ನಡದಲ್ಲಿ ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much.